ಸ್ವಾಭಿಮಾನಿ ಸಮಾವೇಶ ಎಫೆಕ್ಟ್.ಬಸ್ ಗಳ ಕೊರತೆ.ಸಿಡಿದೆದ್ದ ವಿಧ್ಯಾರ್ಥಿಗಳು ಬಸ್ಗಳನ್ನ ತಡೆದು ಆಕ್ರೋಶ. ಹುಣಸೂರು, ಡಿಸೆಂಬರ್ ಐದು. ಹಾಸನದಲ್ಲಿ ಇಂದು ನಡೆಯಲಿರುವ ಜನಕಲ್ಯಾಣ ಶ್ರೀ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಹುಣಸೂರಿನ ವಿಧ್ಯಾರ್ಥಿಗಳನ್ನ ಕೆರಳಿಸಿದೆ. ಸಮಾವೇಶಕ್ಕೆ ನೂರಾರು ಸರ್ಕಾರಿ ಬಸ್ಗಳನ್ನ ಬಳಸಿಕೊಂಡಿರುವ ಹಿನ್ನೆಲೆ ಶಾಲಾ ಕಾಲೇಜುಗಳಿಗೆ ತೆರಳಲು ವಿಧ್ಯಾರ್ಥಿಗಳಿಗೆ ಸಮಸ್ಯೆ ಉದ್ಭವವಾಗಿದೆ. ಬಸ್ಗಳ ಕೊರತೆಯಿಂದಾಗಿ ಹುಣಸೂರು ತಾಲೂಕಿನ ಬಿಳಿಕೆರೆ ವಿಧ್ಯಾರ್ಥಿಗಳು ಸಮಾವೇಶದ ವಿರುದ್ಧ ಸಿಡಿದೆದ್ದಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಹಾಸನದತ್ತ ಕಾರ್ಯಕರ್ತರನ್ನ ಕರೆದೊಯ್ಯುತ್ತಿರುವ ಬಸ್ಗಳನ್ನ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಾಲಕರ ಜೊತೆಗೆ ಮಾತಿನ ಚಕಮಕಿಗೆ ಇಳಿದಿದ್ದಾರೆ. ಬಸ್ಗಳಿಗೆ ಅಳವಡಿಸಲಾದ ಸಮಾವೇಶದ ಬ್ಯಾನರ್ಗಳನ್ನ ಕಿತ್ತು ಹಾಕಿ ಸಿಟ್ಟು ತೀರಿಸಿಕೊಂಡಿದ್ದಾರೆ. ಈ ವೇಳೆ ಕೆಲಕಾಲ ಸುಗಮ ಸಂಚಾರ ವ್ಯತ್ಯಯವಾಗಿದೆ. ಮಾಹಿತಿ ಅರಿತ ಪೊಲೀಸರು ಸ್ಥಳಕ್ಕೆ ಧಾವಿಸಿ ವಿದ್ಯಾರ್ಥಿಗಳ ಮನ ಓಲೈಸುವ ಪ್ರಯತ್ನ ಮಾಡಿದ್ದಾರೆ. ಬಸ್ ಹಾಗೂ ವಾಹನಗಳ ಸಂಚಾರಕ್ಕೆ ಅನುವು ಮಾಡಿದ್ದಾರೆ. ವಿದ್ಯಾರ್ಥಿಗಳ ಆಕ್ರೋಶಕ್ಕೆ ಪೋಷಕರು ಹಾಗೂ ಸ್ಥಳೀಯರು ಸಾಥ್ ನೀಡಿದ್ದಾರೆ.
ಒಬ್ರು ಮಾತಾಡು, ಒಬ್ರು ಮಾತಾಡು.
ಸ್ಕೂಲ್ ಮಕ್ಕಳಿಗೆಲ್ಲ
ಇರ ಇರ.
ಅದೇ ಯಾವ್ದು ಸ್ಕೂಲ್ ಅದೇ
ಕಾಯ್ತಾವ್ರ, ಇಲ್ಲಿ ಯಾರು ಬಂದಿಲ್ಲ. ಮಕ್ಕಳೆಲ್ಲ ವ್ಯಾನ್ ಎಲ್ಲ ಎಲ್ಲ
ಸ್ಕೂಲ್ ಮಕ್ಕಳಿಗೆಲ್ಲ ತೊಂದರೆ ಆಯ್ತದ.
ಎಕ್ಸಾಮ್ ಐತೆ.
ಅದೇ ಎಲ್ಲ ಪೂರ್ತಿ.
ಏ, ಇರ.
ನಮ್ಗೆ
ವೆಹಿಕಲ್ ಬೇಕೀಗ. ಸಮಾವೇಶ ಗಾಡಿ ಯಾವ ಹೋಗಂಗಿಲ್ಲ.
ಯಾವ ಯಾವ ಗಾಡಿ ನಮಗೆ ಗಾಡಿ ಇಲ್ಲ, ಗಾಡಿ ಬೇಕು ಇಲ್ಲ, ಗಾಡಿ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ?
ಈಗ ಬೇಕಾದ್ರೆ
ವಿಡಿಯೋ ಪೊಲೀಸರು ಮಾತಾಡ್ತಾರಲ್ಲ, ಅದನ್ನ ತೆಗಿಬೇಕು. ಅವ್ರ ರಸ್ತೆ.
ಪ್ರೈವೇಟ್ ಗಾಡಿ ಹೋಲೆ ಸಮಾವೇಶ ಗಾಡಿ ಎಲ್ಲ ನನ್ನ ನನ್ನ ವಿಡಿಸರ್ಚ್ ಮಾಡಿ ಸರ್.
ಕಾಲೇಜಲ್ಲಿ ಓದ್ತಿದ್ದೆ. ಇವಾಗ ಹಿಂಗೆ ಇವರು ಸಮಾವೇಶಕ್ಕೆ, ಆವೇಶಕ್ಕೆ, ಇವೇಶಕ್ಕೆ ಇವರ ಒಂದು ಪಕ್ಷನ ಒಂದು ಏನು ಅಂದ್ರೆ ಮೆರ್ಸಕ್ ಮೆರ್ಸಕ್ ನೋಡ್ತಾರೆ. ನಮ್ಮ ಸ್ಟೂಡೆಂಟ್ಸ್ ನಾವೇನ್ ಮಾಡ್ಬೇಕು? ನಾವು ಕಾಲೇಜ್ಗೆ ಹೋಗಕ್ ಏನ್ ಮಾಡ್ಬೇಕು? ಇವ್ರು ಅದೇನೆ ಆರ್ಮಣಿಂದ ಬರ್ತೀವಿ, ಎರಡ್ ದಿನ ರಜೆ ಕೊಟ್ಟವ್ರೆ ಗೌರ್ಮೆಂಟ್ ಗೌರ್ಮೆಂಟ್ ರಜಾ ಅನ್ಕೊಂಡು, ಮಳೆ ಅನ್ಕೊಂಡು ನಾವು ಕಾಲೇಜ್ಗೆ ಹೋಗ್ಬಾರ್ದು. ಇವರ ಸಮಾವೇಶಕ್ಕೆ ಇವ್ರು ಮಾಡ್ಕೋಬೇಕು. ರಾಜ್ಯದ ಅಂದ್ರೆ ನಾವು ವಿದ್ಯಾರ್ಥಿಗಳು ಬೆಳಿಬಾರ್ದು, ಇವರ ಸಮಾವೇಶದಲ್ಲಿ ಇವ್ರ ಪಕ್ಷ ಬೆಳೆಸ್ಬೇಕು. ಆ ಇನ್ನೊಂದು ಮತ್ತೆ ಇನ್ನೇನು ಮತ್ತೆ ಇವರು ಪೊಲೀಸ್ ನಾವು ಕೇಳಕ್ ಹೋದ್ರೆ ಅವರು ಬೇರೆ ಭಾಷೆ ಬೇರೆ ಭಾಷೆ ಮಾತಾಡ್ತಾರೆ. ಏನು ಮನೆ ಆಳವ ನಾವು ವಿದ್ಯಾರ್ಥಿಗಳು, ನಮಗೂ ಪವರ್ ಆದ ನಾವು ಕೇಳಕ್ಕೆ. ಇವ್ರ ಭಾಷೆಗಳು ಮತ್ತು ತಪ್ಪು, ಪೊಲೀಸವ್ರ ಭಾಷೆಗಳು.
ಆರು ಗಂಟೆಯಿಂದ ಎಲ್ಲ ಬಸ್ಸು ರಸ್ಸು. ಸಮಾವೇಶದ ಬಸ್ ಮಾತ್ರ ಎಲ್ಲ ಕಾಲ್ ಖಾಲಿ ಹೋಯ್ತೈತೆ. ಮೂರೇ ಮೂರು ಸಮಾವೇಶದ ಬಸ್ ಸ್ಟಾಪ್ ಮಾಡಿ ಆರಾಮಾಗಿ ಸ್ಕೂಲ್ಗೋ ಕಾಲೇಜ್ಗೆ ಹೋಗೋ ಹುಡುಗರಿಗೆ ಹೆಲ್ಪ್ ಮಾಡಿದ್ರೆ ಸಾಕು ಅಷ್ಟೇ. ಮೂರೇ ಮೂರು ಬಸ್ ಸಾಕು, ಏನ್ ಜಾಸ್ತಿ ಬೇಕಾಗಿಲ್ಲ.
ಸಮಾವೇಶ ಗಾಡಿ ಒಂದು ಹೋಗಂಗಿಲ್ಲ.
ಸಮಾವೇಶಕ್ಕೆ ಹೋಗೋ ಬಸ್ ಎಲ್ಲ ಕಾಲ್ ಖಾಲಿ ಹೋಯ್ತೈತೆ.
ಸ್ಕೂಲ್ ಮಕ್ಕಳು ಸ್ಕೂಲ್ ಮಕ್ಕಳು ಮೊದಲು ಕಾಲೇಜು ಅವ್ರು ಇಲ್ಲಿ.